ಮಧ್ಯರಾತ್ರಿಯಿಂದಲೇ ರಾಜ್ಯದಲ್ಲಿ ಸರ್ಕಾರಿ ಬಸ್ಗಳ ಟಿಕೆಟ್ ದರ ಏರಿಕೆ ಆಗಿದೆ. ದರ ಏರಿಕೆಗೆ ಸಹಜವಾಗಿ ಪ್ರಯಾಣಿಕರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ದರ ಏರಿಕೆ ಆದೇಶ ಮಾಡಿದಂತ ಸಂದರ್ಭದಿಂದಲೂ ಕೂಡ ಸರ್ಕಾರ ಅದಕ್ಕೆ ಕಾರಣವನ್ನೂ ಕೊಡ್ತಾ ಇದೆ. ಹೀಗಿದ್ರೂ ವಿಪಕ್ಷ ಬಿಜೆಪಿ, ಜೆಡಿಎಸ್ ನಾಯಕರು ಜೊತೆಗೆ ಜನಸಾಮಾನ್ಯರು ಕೂಡ ಟೀಕೆ ಮಾಡ್ತಾ ಇದ್ದಾರೆ ಸರ್ಕಾರದ ಈ ನಿರ್ಧಾರವನ್ನ. ಹೀಗಾಗಿ ಇವತ್ತು ಖುದ್ದು ಸಿಎಂ ಕೂಡ ದರ ಏರಿಕೆಯ ಸಮರ್ಥನೆಗೆ ಇಳಿದಿದ್ರು.
ಇರೋರು ಕೊಡ್ತಾರೆ, ಬಡವರುಗಳು ಕೂಲಿ ಮಾಡ್ಕೊಂಡು ಇದು ಮಾಡೋರು ಎಲ್ಲಿಂದ ತರಬೇಕು?
ತುಂಬಾನೇ ಅನಾನುಕೂಲ ಆಯ್ತಾ ಇದೆ. ಎಲ್ಲೋ ಒಂದು ಹೊಡಿತಾ ಇದ್ದಾರೆ, ಎಲ್ಲೋ ತಂದು ಮಾಡ್ತಾ ಇದ್ದಾರೆ.
ಸುಮ್ಮನೆ ಜಾಸ್ತಿ ಮಾಡ್ಕೊಂಡು ಹೋಯ್ತಾ ಇದ್ರೆ ಭಾರಿ ತೊಂದರೆ ಆಯ್ತದೆ ಮುಂದೆ.
ಓವರ್ ಆಗಿ ಜಾಸ್ತಿ ಮಾಡಿಬಿಟ್ರೆ ತಪ್ಪದು.
ಇವತ್ತಿನ ಸರ್ಕಾರ ಈ ಬೆಲೆ ಏರಿಕೆ, ಆದಾಯ ಇಲ್ಲ, ಖರ್ಚು ಮಾತ್ರ ಹೆಚ್ಚು.
ಇದು ಹೊಸ ವರ್ಷಕ್ಕೆ ಬರೆ.
ಏನೇ ಅಂದರೂ ಮಿಡಲ್ ಕ್ಲಾಸ್ ಜನಕ್ಕೆ ಓಡಾಡೋದು ಏನು ಮಾಡೋದಕ್ಕೂ ಎಲ್ಲದಕ್ಕೂ ಹೊರೆನೇ.
ಮಹಿಳೆಯರಿಗೆ ಫ್ರೀ, ಪುರುಷರಿಗೆ ಟಿಕೆಟ್ ದರ ಏರಿಕೆ ಬರೆ. ಸರ್ಕಾರಿ ಬಸ್ ಪ್ರಯಾಣಿಕರಿಗೆ ಶಾಕ್, ಭುಗಿಲೆದ್ದ ಆಕ್ರೋಶ. ಹೊಸ ವರ್ಷದ ಹೊಸ್ತಿಲಲ್ಲಿ ರಾಜ್ಯದ ಬಸ್ ಪ್ರಯಾಣಿಕರಿಗೆ, ಅದರಲ್ಲೂ ಪುರುಷ ಪ್ರಯಾಣಿಕರಿಗೆ ಟಿಕೆಟ್ ದರ ಏರಿಕೆಯ ಬಿಸಿ ತಟ್ಟಿದೆ. ಮಧ್ಯರಾತ್ರಿಯಿಂದಲೇ ಸರ್ಕಾರದ ಆದೇಶದಂತೆ ಶೇಕಡ ಹದಿನೈದರಷ್ಟು ಬಸ್ ಟಿಕೆಟ್ ದರ ಏರಿಕೆಯಾಗಿದೆ. ಸರ್ಕಾರವೇ ಶಕ್ತಿ ಯೋಜನೆ ಮೂಲಕ ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ಕೊಟ್ಟಿದೆ. ಇಂಟ್ರೆಸ್ಟಿಂಗ್ ಅಂದ್ರೆ ಉಚಿತ ಪ್ರಯಾಣಿಸೋ ಮಹಿಳೆಯರು ಕೂಡ ಟಿಕೆಟ್ ದರ ಏರಿಕೆಯನ್ನ ಖಂಡಿಸಿ ಪುರುಷರ ಪರ ನಿಂತಿದ್ದಾರೆ. ಅದರಲ್ಲೂ ಮೊದಲ ದಿನವೇ ರಾಜ್ಯದ ಹಲವು ಕಡೆ ಪ್ರತಿಭಟನೆಗಳು ನಡೆದಿವೆ. ಬೆಂಗಳೂರಿನಲ್ಲಿ ಟಿಕೆಟ್ ದರ ಏರಿಕೆ ಖಂಡಿಸಿ ಪ್ರೊಟೆಸ್ಟ್. ಬಸ್ ಟಿಕೆಟ್ ದರ ಏರಿಕೆ ಖಂಡಿಸಿ ಬೆಂಗಳೂರಿನ ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಪ್ರತಿಭಟನಾಕಾರರನ್ನ ತಡೆಯೋಕೆ ಪೊಲೀಸರು ಬಂದಾಗ ಹೈಡ್ರಾಮಾ ನಡೆಯಿತು. ಈ ವೇಳೆ ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಇನ್ನು ರಾಮನಗರದಲ್ಲಿ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಬಸ್ಗೆ ಅಡ್ಡ ಹಾಕಲು ಬಂದ ವಾಟಾಳ್ ತಂಡವನ್ನ ಪೊಲೀಸರು ಬಸ್ ಒಳಗೆ ಹತ್ತಿಸಿ ಕರೆದುಕೊಂಡು ಹೋದ್ರು. ಟಿಕೆಟ್ ದರ ಹೆಚ್ಚಳಕ್ಕೆ ಗದಗ ಜಿಲ್ಲೆಯಲ್ಲಿ ಜನಾಕ್ರೋಶ ಹೆಚ್ಚಾಗಿದೆ. ಮಹಿಳೆಯರಿಗೆ ಉಚಿತ ಅಂತ ಹೇಳಿ ನಮ್ಮಿಂದ ಹಣ ವಸೂಲಿ ಮಾಡ್ತೀರಾ ಅಂತ ರೈತರು ಆಕ್ರೋಶ ಹೊರಹಾಕಿದ್ರು. ಸರ್ಕಾರಕ್ಕೆ ಕಾಳಜಿ ಇದ್ರೆ ವಿದ್ಯಾರ್ಥಿಗಳಿಗೆ ಫ್ರೀ ಮಾಡ್ಲಿ ಅಂತ ಪುರುಷರು ಕಿಡಿಕಾರಿದ್ರು.
ಈ ಇಂಥ ಸರ್ಕಾರ ವ್ಯವಸ್ಥೆ ಇರಬಾರ್ದು. ಇದು ಒಬ್ರಿಗೆ ಅಳಿಸೋದು, ಒಬ್ರಿಗೆ ನಗಿಸೋದು, ಇದನ್ನ ಇದನ್ನೆಲ್ಲ ಮಾಡಿ ಮನ್ಯಾಗ ಸಂಸಾರದಾಗ ಜಗಳ ಹಚ್ಬಿಟ್ರೆ. ಸಬ್ಸಿಡಿ ಕೊಡಲಿ, ಅವ್ರಿಗೆ ಕಲಿಯಾಕ ಓದಾಕ ಮಕ್ಕಳಿಗೆ ಕಲಿಸುವಂಥ ಯೋಜನೆ ಮಾಡ್ಬೇಕಾಯ್ತು. ಇಂಥವೆಲ್ಲ ಮಾಡೋದ್ರಿಂದ ಇವೆಲ್ಲ ಅಡಿಪಾಲಾಗಕತ್ತವು.
ಮೈಸೂರಿನಲ್ಲಿ ನಮಗೆ ಗ್ಯಾರಂಟಿ ಯೋಜನೆಯೇ ಬೇಡ ಅಂತ ಮಹಿಳೆಯರು ಗುಡುಗಿದ್ರು. ಬೆಳಗಾವಿಯಲ್ಲಿ ವೃದ್ಧೆಯೊಬ್ರು ನಾವು ಜೀವನ ಮಾಡೋದು ಹೇಗೆ ಅಂತ ಅಳಲು ತೋಡಿಕೊಂಡ್ರು. ಗಂಡು ಮಕ್ಕಳಿಗೆ ಬೆಲೆನೇ ಇಲ್ಲ ಅಂತ ಹುಬ್ಬಳ್ಳಿಯಲ್ಲಿ ವೃದ್ಧರೊಬ್ಬರು ಬೇಸರ ಹೊರಹಾಕಿದ್ರು.
ಫ್ರೀನೇ ಬೇಡ ಅನ್ಸುತ್ತೆ ಸರ್, ಎಲ್ಲರಿಗೂ ಅಮೌಂಟ್ ಕೊಟ್ಬಿಟ್ಟು ಆರಾಮಾಗಿ ಹೋಗೋಣ. ನಮಗೆ ಫ್ರೀ ಮಾಡಿಬಿಟ್ಟು ಅವ್ರಿಗೆ ಅಮೌಂಟ್ ಚಾರ್ಜ್ ಜಾಸ್ತಿ ಮಾಡ್ತಾ ಇದ್ದಾರೆ ಇವಾಗ. ಸೊ ಹಾಗಾಗಿ ಎಲ್ಲರಿಗೂ ಒಂದೇ ಅಮೌಂಟ್ ಮಾಡೋದ್ರಿಂದ ಫ್ರೀ ಬೇಡ.
ಗಂಡಸ್ರಿಗೆ ಇಷ್ಟೊಂದು ಮಾಡಿಬಿಟ್ಟು ಮನೇಲಿ ಒಬ್ರು ಗಂಡಸ್ರೇ ಹೋಗೋದು, ನಾಲ್ಕು ಜನ ಹೆಂಗಸ್ರು ಹೋದರೆ ಅದು ಏನು ಸುಖ ಇದೆ ಹೇಳಿ? ಎಲ್ಲನೂ ಎಲ್ಲನೂ ಏರಿಕೆ ಮಾಡಿದ್ದಾರೆ. ಇದೆಲ್ಲ ಏನು ಸರಿ ಅನ್ಸುತ್ತೆ ಬಡವರು? ಹಾಂ, ಅಲ್ಲಿದ್ದು ಅಲ್ಲಿಗೆ ಸರ್.
ನೋಡ್ರೆ ದುಡುಕಿ ಕಡಿಮೆ, ಹಾಂ, ಪಗಾರ ಹೆಚ್ಚಿಲ್ಲ, ಹಾಂ, ಮತ್ತು ಹೆಂಗೆ ಜೀವನಗಳಿದ್ರೆ ರೇಟ್ ನೋಡ್ರೆ ಎಲ್ಲ ತುಟ್ಟಿ, ಕಾಯಿಪಲ್ಲೆ ಏನು ತುಟ್ಟಿ, ಹಾಂ, ಹಾಲು ಯಾವುದೊಂದು ತೊಗೊಂಡ್ರು ತುಟ್ಟಿ ಐತಿ. ಹೆಂಗೆ ಜೀವನಗಳಿದೆ? ಗೋರ್ಮೆಂಟ್ದವ್ರದ್ದು ನಡಿತೈತಿ, ನಮ್ದು ಬಡತನದವ್ರದ್ದು ಏನು ನಡಿತೈತೆ ರೀ?
ಹೆಣ್ಮಕ್ಳಿಗೆ ಫ್ರೀ ಕಾಯಂ ಐತಿ ಬಿಡ್ರಿ, ಅದು ಅವ್ರು ಇರೋ ಮಟನೂ ಇರ್ತೈತೆ. ಅದು ಕಾಂಗ್ರೆಸ್ ಇರೋ ಮಟ್ಟ ಫ್ರೀ ಇರ್ತೈತಿ, ಆದರೆ ಇವ್ರು ಮಾತ್ರ ಸಾಯೋದು. ಗಂಡು ಮಕ್ಕಳಿಗೆ ಏನು ಬೆಲೆನೇ ಇಲ್ದಂಗೆ ಆಗಿಬಿಟ್ಟೈತಿ. ಅಲ್ಲಿ ಸೀಟೆಲ್ಲ ಸಿಗೋಂಗಿಲ್ಲ ಗಂಡು ಮಕ್ಕಳಿಗೆ, ವಯಸ್ಸು ಹೋದಾಗ ಸಿಗೋಂಗಿಲ್ಲ.
ಗ್ಯಾರಂಟಿ ಹೆಸರಲ್ಲಿ ಚೆಲ್ಲಾಟ ಆಡಬೇಡಿ ಎಂದ ಎಚ್ಡಿಕೆ. ದರ ಏರಿಕೆಗೆ ಬಿಜೆಪಿಯಿಂದಲೂ ಸರ್ಕಾರದ ವಿರುದ್ಧ ಪ್ರಹಾರ. ಬಸ್ ಪ್ರಯಾಣ ದರ ಏರಿಕೆ ಮಾಡಿದ ಆದೇಶ ಬಂದ ದಿನದಿಂದಲೂ ಸರ್ಕಾರದ ವಿರುದ್ಧ ಹರಿಹಾಯುತ್ತಿರುವ ವಿಪಕ್ಷ ನಾಯಕರು ಇಂದು ತಮ್ಮ ಟೀಕೆಯನ್ನ ಮತ್ತಷ್ಟು ಮೊನಚುಗೊಳಿಸಿದ್ದಾರೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಗ್ಯಾರಂಟಿ ಯೋಜನೆ ನಿಲ್ಲಿಸಬೇಡಿ ಅಂತ ಮಾತಲ್ಲೇ ಕುಟುಕಿದ್ರು. ಇನ್ನು ಬಿಜೆಪಿ ನಾಯಕರಾದ ಯತ್ನಾಳ್ ಮತ್ತು ಕಾರಜೋಳ್ ಕೂಡ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಹಿಂದಿನ ಸರ್ಕಾರ ಏರಿಕೆ ಮಾಡಿರಲಿಲ್ಲ, ಅವರಷ್ಟು ಏರಿಕೆ ಮಾಡಿದ್ರು, ನಲವತ್ತೇಳು ಪರ್ಸೆಂಟ್ ಏರಿಕೆ ಮಾಡಿದರು ಬಿ ಜೆ ಪಿ ಸರ್ಕಾರದಲ್ಲಿ. ನಾವು ಭಾಳ ಕಡಿಮೆ ಮಾಡಿದ್ದೀವಿ, ಬರೀ ಹದಿನೈದು ಪರ್ಸೆಂಟು. ಇದು ಕಾರಣ ಅಲ್ಲ ಕೊಡೋದು. ಈ ಕಾರಣ ಕೊಟ್ಟು ನೀವು ಇವತ್ತು ಜನರ ಬದುಕಿನ ಜೊತೆ ಚೆಲ್ಲಾಟ ಆಡೋದಲ್ಲ.
ಬಸ್ ದರ ಏರಿಕೆ ಮಾಡಿಕೊಂಡದ್ದು ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ತಾರಂದ್ರೆ ಲಜ್ಜೆಗೆಟ್ಟ ಸರ್ಕಾರ.
ನೋಡ್ರಿ, ಹೆಣ್ಮಕ್ಳಿಗೆ ಪುಕಟ್ ಕೊಟ್ಟು ಗಂಡಸ್ರಿಗೆ ಹಾಕ್ಯಾರ. ಗಂಡಸ್ರು ಏನು ಪಾಪ ಮಾಡ್ಯಾರಪ್ಪ? ಅದಕ್ಕೆ ನಾ ಎಲ್ಲ ಕರ್ನಾಟಕದ ಗಂಡಸ್ರಿಗೆ ವಿನಂತಿ ಮಾಡ್ಕೊತೀನಿ, ಮುಂದಿನ ಸಲ ಕಾಂಗ್ರೆಸ್ಗೆ ಯಾರು ಓಟ್ ಹಾಕ.
ಬಸ್ ಟಿಕೆಟ್ ದರ ಏರಿಕೆ ಸಮರ್ಥಿಸಿಕೊಂಡ ಸಿಎಂ ಸಿದ್ದರಾಮಯ್ಯ. ಬಸ್ ಪ್ರಯಾಣ ದರ ಹೆಚ್ಚಳವನ್ನ ಸಿಎಂ ಸಿದ್ದರಾಮಯ್ಯ ಸಮರ್ಥಿಸಿಕೊಂಡಿದ್ದಾರೆ. ಬಹಳ ದಿನಗಳಿಂದ ಬೇಡಿಕೆ ಇತ್ತು, ಹೆಚ್ಚಳ ಮಾಡಿದ್ದೇವೆ ಎಂದಿದ್ದಾರೆ. ಇನ್ನು ಸಚಿವ ಸಂತೋಷ್ ಲಾಡ್ ದರ ಹೆಚ್ಚಳಕ್ಕೆ ಕೇಂದ್ರವೇ ಕಾರಣ ಅಂತ ಆರೋಪಿಸಿದ್ದಾರೆ.
K S R T C ಕಾರ್ಪೊರೇಷನ್ಗಳಿದ್ದಾವಲ್ಲ, ಅವು ಎಲ್ಲ ತೊಂದರೆಯಲ್ಲಿದ್ದಾವೆ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಬಹಳ ದಿನಗಳಿಂದ ಬೇಡಿಕೆ ಇತ್ತು, ಅದಕ್ಕೋಸ್ಕರ ಮಾಡಿ.
ಈ ದೇಶ ಕೊಳ್ಳೆ ಹೊಡಿತಕ್ಕಂಥ ಕೆಲಸ ಬಿಜೆಪಿ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದ ದುಬಾರಿ ಏನು ಆಗಿರ್ತಕ್ಕಂಥ ಈ ರಾಜ್ಯಗಳು ಸಫರ್ ಆಗ್ತಕ್ಕಂಥದ್ದು because of central government ಪಾಲಿಸಿನೇ. ನಾಳೆ ಸಬ್ಸಿಡಿ ಜಾಸ್ತಿ ಮಾಡಿಕೊಡ್ರಿ, ಯಾಕೆ ಮಾಡಬಾರ್ದು ಸಬ್ಸಿಡಿ ಜಾಸ್ತಿ ನೀವು?
ಹಾಲಿ ಮಾಜಿ ಸಾರಿಗೆ ಸಚಿವರ ನಡುವೆ ದರ ಏರಿಕೆ ದಂಗಲ್.
ನಿನ್ನೆಯಷ್ಟೇ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹಿಂದೆ ಸಾರಿಗೆ ಸಚಿವರಾಗಿದ್ದ ಆರ್ ಅಶೋಕ್ ಅವರ ಅವಧಿಯಲ್ಲಿ ಟಿಕೆಟ್ ದರ ಏರಿಕೆ ಬಗ್ಗೆ ದಾಖಲೆ ಬಿಡುಗಡೆ ಮಾಡಿ ಟ್ವೀಟ್ ಮಾಡಿದ್ರು. ಅಷ್ಟೇ ಅಲ್ಲ, ಬಿಜೆಪಿ ಕಾಲದಲ್ಲಿ ಶೇಕಡ ಹನ್ನೆರಡರಷ್ಟು ಟಿಕೆಟ್ ದರ ಹೆಚ್ಚಿಸಿದ್ರು ಎಂದಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರೋ ಅಶೋಕ್, ನಾವು ಏರಿಕೆ ಮಾಡಿದ್ವಿ, ಆದ್ರೆ ಲಾಸ್ ಮಾಡಿರಲಿಲ್ಲ ಎಂದಿದ್ದಾರೆ.
ಈಗ ನಾವು ಟಿಕೆಟ್ ದರ ಏರಿಸಿದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಆಯಿತು ಅಂತಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಜನವರಿ ಇಪ್ಪತ್ತಾರನೇ ತಾರೀಕು ಹನ್ನೆರಡು ಪರ್ಸೆಂಟ್ ಏರಿಸಿದಾಗ ಸಾರ್ವಜನಿಕರಿಗೆ ತೊಂದರೆ ಆಗಲಿಲ್ವಾ? ಡೀಸೆಲ್ ಬೆಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಎಮ್ ಟಿ ಸಿ ಬೆಲೆ ಇದು ಟಿಕೆಟ್ ದರ ಏರಿಸಿದ್ದು, ಇದುವರೆಗೂ ಏರಿಸಿಲ್ಲ.
ಏರಿಕೆ ಮಾಡ ಮಾಡಿದರೂ ಕೂಡ ಎಂದೂ ಕೂಡ ಬಿ ಎಮ್ ಟಿ ಸಿಯನ್ನು ಕೆ ಎಸ್ ಆರ್ ಟಿ ಸಿಯನ್ನು ಲಾಸಲ್ಲಿ ಮಡಗೇ ಇಲ್ಲ. ಅದು ಇಂಪಾರ್ಟೆಂಟ್. ಯಾವತ್ತೂ ಕೂಡ ನಾನಿದ್ದಾಗ, ನಾನು ಐದು ವರ್ಷ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ. ಆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಅವಧಿಯಲ್ಲಿ ಯಾವತ್ತೂ ಕೂಡ ಬಿ ಎಮ್ ಟಿ ಸಿ ಮತ್ತು K S R T C ಲಾಸಲ್ಲಿ ಇರಲೇ ಇಲ್ಲ, ಲಾಭದಲ್ಲಿತ್ತು.
ಇದೆಲ್ಲದರ ಮಧ್ಯೆ ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಕಾರ್ಯಕ್ರಮವೊಂದರಲ್ಲಿ ಗ್ಯಾರಂಟಿ ಬಗ್ಗೆ ಅಪಸ್ವರದ ಮಾತುಗಳನ್ನಾಡಿದ್ದಾರೆ. ಕೆರೆ ತುಂಬಿಸುವಂತ ಯೋಜನೆಗಳನ್ನ ಮಾಡಿದ್ದೇವೆ, ಆದ್ರೆ ನಮ್ಮ ಸರ್ಕಾರ ಗ್ಯಾರಂಟಿ ಯೋಜನೆ ಕೊಟ್ಟಿರೋದ್ರಿಂದ ಅಭಿವೃದ್ಧಿ ಸ್ವಲ್ಪ ಕುಂಠಿತವಾಗಿದೆ ಎಂದಿದ್ದಾರೆ.
ನಮಗೆ ಗ್ಯಾರಂಟಿ ಯೋಜನೆ ನಮ್ಮ ಸರ್ಕಾರ ಕೊಟ್ಟಿರೋದ್ರಿಂದ ಸ್ವಲ್ಪ ಅಭಿವೃದ್ಧಿಗೆ ಕುಂಠಿತ ಆಗೈತೆ. ಯಾಕಂದ್ರೆ ಪ್ರತಿ ವರ್ಷ ನಾವು ಐವತ್ನಾಲ್ಕು ಸಾವಿರ ಕೋಟಿ, ಇಂದ ಒಂಬತ್ತು ತಿಂಗಳಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ಮತ್ತು ಈ ಐದು ವರ್ಷದಲ್ಲಿ ಐವತ್ನಾಲ್ಕು ಸಾವಿರ ಕೋಟಿ ನಮ್ಮ ಐದು ಗ್ಯಾರಂಟಿ ಯೋಜನೆಗೆ ನೇರವಾಗಿ ಇವತ್ತು ನಿಮ್ಮ ನಿಮ್ಮ ಮನೆ ಅಕೌಂಟಿಗೆ, ಅಂದ್ರೆ ನಿಮ್ಮ ಅಕೌಂಟಿಗೆ ಅಲ್ಲ, ಮನೆಯಲ್ಲಿರ್ತಕ್ಕಂಥ ತಾಯಂದ್ರ ಅಕೌಂಟಿಗೆ ನೇರವಾಗಿ ಜಮಾ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡಿರೋದ್ರಿಂದ ಸ್ವಲ್ಪ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಡೆದಿದ್ದಾವೆ, ಆದರೆ ಸ್ವಲ್ಪ ತಡವಾಗಿ ಆಗ್ತಾ ಇದ್ದಾವೆ. ಅದನ್ನು ಕೂಡ ನೆರವೇರಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ.
ಏನೇ ಆದರೂ ಬೆಲೆ ಏರಿಕೆ ಬಿಸಿ ಮಧ್ಯೆ ಬಸ್ ಟಿಕೆಟ್ ದರ ಜನರಿಗೆ ಶಾಕ್ ಕೊಟ್ಟಿದೆ. ಈ ಮಧ್ಯೆ ಮೆಟ್ರೋ ಹಾಗೂ ಆಟೋ ದರ ಹೆಚ್ಚಳಕ್ಕೂ ಒತ್ತಡ ಕೇಳಿ ಬಂದಿದೆ. ಭಗವಂತ, ಇನ್ನು ಏನೇನ್ ದರಗಳು ಹೆಚ್ಚಾಗುತ್ತೋ ಏನೋ ಅಂತ ಜನರು ಒದ್ದಾಡುವಂತಾಗಿದೆ. Bureau report, T V nine.